ಒಂದು ಸಣ್ಣ ಹತ್ತಿಯ ದಾರ, ರಾಖಿ ಇಷ್ಟು ಶಕ್ತಿ ಹೊಂದಿರಬಹುದಾ? ನಾವೀಗ ಮಹಾಭಾರತದ ಕಾಲಕ್ಕೆ ಹೋಗೋಣ. ಸ್ನೇಹಿತರೆ, ಒಂದ್ಸಲ ಕೃಷ್ಣನ ಕೈ ಬೆರಳು ಗಾಯವಾಗುತ್ತೆ. ಆಗ ದ್ರೌಪದಿ ಏನ್ ಮಾಡ್ತಾಳೆ ಅಂದ್ರೆ, ತನ್ನ ಸೀರೆಯನ್ನ ಹರಿದು ಕೃಷ್ಣನ ಬೆರಳಿಗೆ ಒಂದು ತುಂಡನ್ನ ಕಟ್ತಾಳೆ. ಆವಾಗ ಕೃಷ್ಣ ಹೇಳ್ತಾನೆ, ನೀನು ನನ್ನ ಗಾಯಕ್ಕೆ ಉಪಚರಿಸಿದ್ದೀಯ, ಹೀಗಾಗಿ ನಿನಗೆ ಅದೆಂತ ಸಂಕಷ್ಟ ಬಂದರೂ ಒಂದು ಸಲ ನನ್ನನ್ನು ಕೂಗು, ನಾನು ನಿನ್ನನ್ನ ಕಾಪಾಡುತ್ತೇನೆ ಅಂತ ಶಪಥ ಮಾಡ್ತಾನೆ. ವರ್ಷಗಳ ನಂತರ ದುಶ್ಯಾಸನ ಅವಳ ಗೌರವಕ್ಕೆ ಕೈ ಹಾಕಿದಾಗ ಕೃಷ್ಣನು ಅದ್ಭುತವಾಗಿ ಅವಳ ಸೀರೆಯನ್ನು ಅನಂತಗೊಳಿಸಿ ಅವಳ ಗೌರವವನ್ನು ಕಾಪಾಡಿದ. ರಾಖಿ ಕೇವಲ ದಾರವಲ್ಲ, ಜೀವಿತದ ರಕ್ಷಣೆಯ ಒಡಂಬಡಿಕೆ ಎಂದು ತೋರಿಸುತ್ತದೆ. ಭಾಗ 2. 16ನೇ ಶತಮಾನದಲ್ಲಿ ಚಿತ್ತೋರ್ಗಢದ ರಾಣಿ ಕರ್ಣಾವತಿ ಅಂತ ಇರ್ತಾಳೆ. ಅವಳು ಹುಮಾಯೂನ್ಗೆ ಒಂದ್ಸಲ ರಾಖಿ ಕಳಿಸಿರ್ತಾಳೆ. ನಂತರ ಸ್ವಲ್ಪ ದಿನದಲ್ಲಿ ಏನಾಗುತ್ತೆ ಅಂದ್ರೆ, ಒಂದಿನ ಗುಜರಾತಿನ ಸುಲ್ತಾನ್ ಆ ಚಿತ್ತೋರ್ಗಢದ ಮೇಲೆ ದಾಳಿ ಮಾಡ್ತಾನೆ. ವಿಷಯ ತಿಳಿದಂತ ಹುಮಾಯೂನ್ ಧರ್ಮ, ಸಂಸ್ಕೃತಿ, ರಾಜಕೀಯ ಭೇದಗಳನ್ನ ಮರೆತು ರಾಖಿಯ ಗೌರವಕ್ಕಾಗಿ ತನ್ನ ಸೇನೆ ಸೇರಿಸಿ ಚಿತ್ತೋರ್ಗಢವನ್ನ ರಕ್ಷಿಸಲು ಬರುತ್ತಾನೆ. ಅದರಿಂದ ಒಂದು ಪಾಠ ಏನಪ್ಪಾ ಅಂದ್ರೆ, ರಾಖಿ ಕೇವಲ ರಕ್ತ ಸಂಬಂಧಕ್ಕೆ ಸೀಮಿತವಾಗಿಲ್ಲ, ಅದು ಗಡಿಗಳನ್ನು, ಧರ್ಮಗಳನ್ನು ಮೀರಿದ ಒಂದು ನಂಬಿಕೆಯ ಸಂಕೇತವಾಗಿದೆ ಎಂಬುದು ಇತಿಹಾಸದ ಮೂಲಕ ತಿಳಿಯುತ್ತದೆ. ಭಾಗ 3, ಸಮಾಜ ಮತ್ತು ಬದಲಾವಣೆ. ಪ್ರಾಚೀನ ಕಾಲದಲ್ಲಿ ರಾಖಿ ಯೋಧರ ನಡುವೆ, ನೆರೆಹೊರೆಯವರ ನಡುವೆ, ಸ್ನೇಹಿತರ ನಡುವೆ ಕೂಡ ಕಟ್ಟಿ ಹೋಗುತ್ತಿದ್ದರು. ಇಂದು ಅದು ಮುಖ್ಯವಾಗಿ ಅಣ್ಣ ತಂಗಿಯ ಹಬ್ಬವಾಗಿದೆ. ತಂಗಿ ಅಣ್ಣನ ಆಯಸ್ಸು ಹಾಗೂ ಸುಖಕ್ಕಾಗಿ ಪ್ರಾರ್ಥನೆ ಮಾಡಿದರೆ, ಅಣ್ಣ ತಂಗಿಯ ರಕ್ಷಣೆಗಾಗಿ ಸದಾ ಸಿದ್ಧನಾಗಿದ್ದೇನೆ ಎಂದು ಭರವಸೆ ಕೊಡುವ ಹಬ್ಬವಾಗಿದೆ. ಆದ್ರೆ ಯೋಚಿಸಿ ನೋಡಿ, ನಾವಿದನ್ನ ಕೇವಲ ಅಣ್ಣ ತಂಗಿಯ ನಡುವಿನ ವಿಷಯ ಎಂದು ಸೀಮಿತಗೊಳಿಸಿದ್ದೇವೆ. ಆದ್ರೆ ಇದರ ನಿಜವಾದ ಅರ್ಥ ಏನು ಗೊತ್ತಾ? ಇದು ಯಾರನ್ನಾದರೂ, ಧರ್ಮ, ಜಾತಿ, ಭಾಷೆ ಏನಾದರೂ ಇರಲಿ, ಸಂಕಟದಲ್ಲಿ ಬಿಟ್ಟು ಬಿಡದೆ ರಕ್ಷಿಸುವ ಶಪಥವಾಗಿದೆ. ಹಾಗಾದ್ರೆ ಈ ರಾಖಿ ಹಬ್ಬವನ್ನ ನಾವು ಎಲ್ಲರಿಗೂ, ಎಲ್ಲ ಸಂಬಂಧಗಳಿಗೂ ವಿಸ್ತರಿಸಿದ್ರೆ ಒಂದು ದಿನ ಕೇವಲ ಕುಟುಂಬವಲ್ಲ, ಇಡೀ ಸಮಾಜವೇ ಪರಸ್ಪರ ರಕ್ಷಣೆಗೆ ಒಂದಾಗ್ತದೆ. ನೀವು ಯಾರಾದ್ರೂ ಈ ರಾಖಿ ಹಬ್ಬದ ದಿನ ಯಾರಿಗಾದ್ರೂ ಭರವಸೆ ಕೊಡ್ತೀರಾ? ನಿಮ್ಮ ಉತ್ತರನ ಕಮೆಂಟ್ನಲ್ಲಿ ಬರೆಯಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿ ಹಾಗೂ ಇದೇ ರೀತಿ ಇತಿಹಾಸದ ಕತೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.